Piles ಅಂದ್ರೆ ಬೇರೆನಾ, ಪಿಸ್ತೂಲ ಅಂದ್ರೆ ಬೇರೆನಾ?
ಮಲ ಅಂತಂದ್ರೆ ಏನು ಅಂತಂದ್ರೆ ಯಾವುದು ಜೀರ್ಣ ಮಾಡ್ಕೊಳಕ್ಕೆ ನಮಗೆ ತಾಕತ್ತಿಲ್ವೋ ಅದು ಮಲ.
ಹ್ಮ್
ರಕ್ತನಾಳಗಳಿರುತ್ತಲ್ಲ ಅದು ಇನ್ಫೆಕ್ಷನ್ ಆಗಿ ಊದ್ಕೊಂಡು ಹೊಡೆದು ರಕ್ತ ಸೋರಕ್ ಶುರುವಾಗುತ್ತೆ.
ಹ್ಮ್
ಕುಕ್ಕರ್ಗಾಲಲ್ಲಿ mala visrajane ಕೂತ್ರೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಒಳಗೆ ಅಥವಾ ಮೂವತ್ತು ಸೆಕೆಂಡ್ ಒಳಗೆ ಅಷ್ಟು ಹೊಟ್ಟೆ ಖಾಲಿ ಆಗುತ್ತೆ. ಅರವತ್ತು ಸಾವಿರ ರೂಪಾಯಿ ಆಗುತ್ತೆ ಅದು.
ಹ್ಮ್
ಅದೇನಂದ್ರೆ ಗಂಜಿ ಬಸಿಯುತ್ತಂತೆ.
ಓಕೆ
ಅವ್ರಿಗೆ ಈಗ ಬುದ್ಧಿ ಬಂದಿದೆ, ನಮ್ ಸನಾತನದಿಂದನೂ ನಮಗೆ ಗಂಜಿ ಬಸ್ತು ದನಕ್ಕೆ ಹಾಕ್ಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಎಲ್ಲರ ಮನೇಲೂ ದನ ಇರ್ತಿತ್ತು ಅವಾಗ. ಐವ ಒಂದು ಆಲೂಗಡ್ಡೆಗೆ ಐವತ್ತು ರೂಪಾಯಿ ತಗೋತಾರೆ, ಐವತ್ತು ಅರವತ್ತಷ್ಟು ತಗೋತಾರೆ. ಅದು ಈ ಆಲೂಗಡ್ಡೆನ ಹಿಂಗೆ ಸುತ್ತಿ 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 ಇಷ್ಟುದ್ದ ಮಾಡಿರ್ತಾರೆ.
ಹ್ಮ್ ಇಷ್ಟುದ್ದ ಮಾಡ್
ಸಂಜೆಯಿಂದ ರಾತ್ರಿ ತನಕ ಒಂದೇ ಎಣ್ಣೆ ಕರಿತಾನೆ ಇರ್ತಾರೆ ಸರ್ ಅವರು. ನೀವು ನಿಮ್ಮ ಗುದದ್ವಾರದ ಮಸಲ್ನ ಎರಡ್ ಸರಿ ಮೂರ್ ಸರಿ ಯೂಸ್ ಮಾಡ್ತೀರಾ ಒಂದ್ ದಿವಸಕ್ಕೆ ಅಂತಂದ್ರೆ ಅದು constipation ನೇ. ಬಾಯಿಂದ ಕೆಟ್ಟ ವಾಸನೆ ಬರುತ್ತೆ. ಹಲ್ಲು ಉಜ್ಜಿದ್ರೆ ಕೆಟ್ಟ ವಾಸನೆ ಬರುತ್ತೆ ಅನ್ನೋದು ಭ್ರಮೆ.
ಹಾ
ವಾಸನೆ ಬರೋದು ಒಳಗಡೆಯಿಂದ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಆರೋಗ್ಯದ ಬಗ್ಗೆ ನಾವು ಎಷ್ಟು ಮಾತಾಡಿದ್ರು ಕಡಿಮೆ ಅಂತ ಅನ್ಸುತ್ತೆ. ನನ್ನ ಹತ್ರ ಒಂದು ಲಿಸ್ಟೇ ಇದೆ, ಒಂದಿಷ್ಟು ಪ್ರಶ್ನೆಗಳು ಕೂಡ ನನ್ನ ಹತ್ರ ಇರುತ್ತೆ. ಸೊ ನಾನು ಪ್ರತಿದಿನ ಏನು ಹೊರಗಡೆ ಪ್ರಪಂಚದಲ್ಲಿ ನೋಡ್ತಾ ಇರ್ತೀನಿ, ಸೊ ಅದನ್ನೇ ಹೆಕ್ಕಿ ತಂದು ನಾನು Dr Vinay Kumar ಅವ್ರ ಹತ್ರ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ಬೋದಲ್ಲ ಸರ್ ಅಂತ ಕೇಳಿದಾಗ ಅವರು ಪ್ರೀತಿಯಿಂದಾನೇ ಒಪ್ಕೊಂತಾರೆ. ಯಾಕಂದ್ರೆ ಅವರಿಗೆ ಬಿಡುವಿಲ್ಲ, ಆದ್ರೂ ಒಂದಿಷ್ಟು ಸಮಯ ಬಿಡುವು ಮಾಡಿಕೊಂಡು ನಮ್ಮೊಂದಿಗೆ ಒಂದಿಷ್ಟು ಸಮಯ ಕಾಲ ಕಳೆದು ಸರಿ ಸರ್ ಇದಕ್ಕೆ ಆನ್ಸರ್ ಕೊಡೋಣ ಅಂತ ಹೇಳಿ ನಮ್ಮ ಮುಂದೆ ಕೂತ್ಕೊಂತಾರೆ. ಸೊ ಹಾಗಾಗಿ ಇವತ್ತು ಕೂಡ ಅವ್ರು ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತ ಕೋರ್ತಾ ಇದ್ದೀನಿ. ಡಾಕ್ಟರ್, ಕಾರ್ಯಕ್ರಮ ಸ್ವಾಗತ. ನಾವು ವೀಕ್ಷಕರಲ್ಲಿ ಹೇಳೋದಿಷ್ಟೇ, ನಮ್ಮ ಕಾರ್ಯಕ್ರಮ ನಿಮ್ಗೆ ಪ್ರತಿದಿನ ತಲುಪಬೇಕು ಅಂತ ಹೇಳಿದ್ರೆ ನಾವು ಇಷ್ಟೆಲ್ಲ ಸಮಯವನ್ನ ಕೊಟ್ಟಿದ್ದೀವಿ ನಿಮ್ಗಂತ ಇದ್ರೆ, ಸೊ ನಮ್ಮ ಮಾಹಿತಿ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ ಅಂದ್ರೆ ಒಂದು ನಾವು ಕೊಡೋದು ಹೇಳೋದನ್ನ ಫಾಲೋ ಮಾಡಿ, ಇನ್ನೊಂದು ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ,
ಇದು ನಮ್ಗೊಂದು ಸ್ವಲ್ಪ ಬೆನ್ ತಟ್ಟದಂಗೆ ಆಗುತ್ತೆ. ನಮ್ಮ ಹಿಂದೆ ಒಂದಿಷ್ಟು ಜನ ಇದ್ದಾರೆ, ನಾವು ಕಾರ್ಯಕ್ರಮ ಮಾಡಬಹುದು ಅನ್ನುವಂಥ ಹುರಿದುಂಬಿಸುವಿಕೆಯೂ ಕೂಡ ಇದ್ರಲ್ಲಿ ಆಗುತ್ತೆ ಅಂತ ಅನ್ಕೊಂತೀನಿ. ಡಾಕ್ಟ್ರೆ, ಇವತ್ತು ಈ ಬೇರೆ ಕಡೆ ಮಾತಾಡೋದನ್ನ ನಾನು ಕೇಳಿದ್ದೆ, ಸುಮಾರು ಜನ ಈ Piles ಪಿಸ್ತೂಲ ಇದು ತುಂಬಾ ಜಾಸ್ತಿ ಆಗ್ತಾ ಇದೆ, ಆ ನಮ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅದೇನೋ ಅಂತಾರಪ್ಪ ಮೊಳಕೆ ಬರೋದು, ಸೊ ಅದನ್ನ ಕಟ್ ಮಾಡ್ಬೇಕಂತ ಹೇಳಿದ್ರು.
ಹಾಂ ಸರ್, ಓಕೆ, ಹಾಂ, ಹೌದು
ಕಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತಾ ಸರ್? ಇದನ್ನ ಕಟ್ ಮಾಡದೆ ಹಂಗೆ ಇರಿಸ್ಕೊಂಡು ಆ ನಮ್ಗೆ ಇದರಿಂದ ಹೊರಗೆ ಬರೋದಕ್ಕೆ ಆಗೋದಿಲ್ವಾ, ಅಥವಾ ಇದನ್ನ ನ್ಯಾಚುರಲ್ ಆಗಿ ಇದನ್ನೇನಾದ್ರು ಕ್ಲಿಯರ್ ಮಾಡ್ಕೊಳಕ್ ಆಗುತ್ತಾ?
ಮಾಡ್ಕೊಂಡು ಹೌದು ಹೌದು ಹ್ಮ್
ಈ ತರ ಪ್ರಶ್ನೆಗಳೆಲ್ಲ ಕೇಳ್ತಾರೆ. ನಾನ್ ನಿಮ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳೋದು, ಈ Piles ಅಂದ್ರೆ ಬೇರೆನಾ, ಪಿಸ್ತೂಲ ಅಂದ್ರೆ ಬೇರೆನಾ, ಅಥವಾ ಈ karulina samasyeಗಳಂತ ಏನೇನ್ ಬರ್ತಾ ಇದೆ ಇವಕ್ಕೆಲ್ಲ ಈ ಮೇಜರ್ ಕಾರಣ ಏನು, ಮತ್ತೆ ಈ Piles ಬಂದಾಗ ಅಥವಾ ಈ ಪಿಸ್ತೂಲಗಳು ಆದಾಗ ಇದಕ್ಕೆ ಸಿಂಪ್ಟಮ್ಸ್ ಅಂತ ಏನಾದ್ರೂ ಇರುತ್ತಾ?
ಹಾಂ, ಓಕೆ ಓಕೆ, ಹಾಂ,
ನಾವು ನ್ಯಾಚುರಲ್ ಆಗಿ ಇದನ್ನ ಇದ್ರೆ ನ್ಯಾಚುರಲ್ ಆಗಿ ಕಡಿಮೆ ಮಾಡ್ಕೊಳ್ಳೋಕ್ ಸಾಧ್ಯ ಇದೆಯಾ?
ಇದೆಯಾ
ಇವೆಲ್ಲದರ ಬಗ್ಗೆ ಸವಿಸ್ತಾರವಾದ ಮಾಹಿತಿ ಬೇಕು ಡಾಕ್ಟರ್.
ಬೇಕಾ? ಓಕೆ.
ಎಸ್.
ಪರ್ಫೆಕ್ಟ್. ಸೊ ಇದರಲ್ಲಿ ಎರಡು ಸೆಗ್ಮೆಂಟ್ ಮಾಡ್ಕೋಬಹುದು ನಾವು.
ಹ್ಮ್ ಹ್ಮ್ ಓಕೆ.
ಒಂದು ಪೂರ್ತಿ gastro intestinal tract, G I ಪೂರ್ತಿ ಹೊಟ್ಟೆಯಿಂದ ಹೊಟ್ಟೆ ಹೊಟ್ಟೆ ಇಲ್ಲಿ ಹೊಟ್ಟೆ ಶುರು ಆಗೋದು.
okay. ಹ್ಮ್ ಹ್ಮ್ ಇಲ್ಲಿಂದ ಹಾ ಇಲ್ಲಿಂದ ಹಾ
ಹೊಟ್ಟೆ ಹಿಂದೆಗಡೆಯಿಂದ ಪ್ಯಾಂಕ್ರಿಯಾಸ್ ಸ್ಪ್ಲೇನ್ ಇರುತ್ತೆ, ಲಿವರು ಬೈಲ್ ಇರುತ್ತೆ, ಲಿವರು ಗಾಲ್ ಬ್ಲಾಡರ್ ಇರುತ್ತೆ.
ಹ್ಮ್ ಓಕೆ.
ಅಲ್ಲಿಂದ ಸಣ್ಣ ಕರಳು, ಸಣ್ಣ ಕರಳು ಆದ್ಮೇಲೆ ದೊಡ್ಡ ಕರಳು, ದೊಡ್ಡ ಕರಳು ಆದ್ಮೇಲೆ ರೆಕ್ಟಮ್, ರೆಕ್ಟಮ್ ಆದ್ಮೇಲೆ ಗುದದ್ವಾರ, ಏನಸ್ ಅಂತ ಕರಿತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಇಲ್ಲಿಂದ ತಿಂದಿರೋದು ಊಟ ಸೀದಾ ಬಂದು ಇಲ್ಲಿ ಸುಟ್ಟು ಜ್ಯೂಸಸ್ ಮಿಕ್ಸ್ ಆಗಿ ಕರ್ಲಿಗೆ ಸೇರಿ ಜೀರ್ಣ ಆಗಿ ಅಲ್ಲಿಂದ ರೀಅಬ್ಸಾರ್ಬ್ ಆಗಿ ಬೇಡದಿರೋದು ಕಸ ಎಲ್ಲ ಹೊರಗೋಗ್ಬೇಕು.
ಹ್ಮ್ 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 Okay.
Undigested food matter is faeces.
S. ಹ್ಮ್
ಮಲ ಅಂತಂದ್ರೆ ಏನು ಅಂತಂದ್ರೆ ಯಾವುದು ಜೀರ್ಣ ಮಾಡ್ಕೊಳ್ಳೋಕ್ಕೆ ನಮಗೆ ತಾಕತ್ತಿಲ್ವೋ ಅದು ಮಲ.
ಹ್ಮ್ ಹೌದು. ಹ್ಮ್
ಸೊ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ಲಿ ಅರ್ಧ ತಗೊಳ್ತಿದ್ದೀರಾ ಅಂದ್ರೆ ನೀವು ಹೇಳ್ತಿರೋದು ಇಲ್ಲಿಂದ ಈಚೆಗೆ, ಯಾವುದು ಹೊಟ್ಟೆಯಿಂದ ಈಚೆಗೆ ಅಂದ್ರೆ ಕರಳಿಂದ ಈಚೆಗೆ.
ಹ್ಮ್ ಓಕೆ. ಹ್ಮ್ ಓಕೆ.
ಸೊ ಕರಳಲ್ಲಿ ಎಷ್ಟೊಂದು ಪ್ರಾಬ್ಲಮ್ಸ್ ಬರುತ್ತೆ. karulina samasye ಅಂತಂದ್ರೆ ಅಪೆಂಡಿಸೈಟಿಸ್ karulina samasyeನೇ.
ಹ್ಮ್ Okay okay.
Hernia, ಹರ್ನಿಯಾ ಅಂತ ಈ ನಮ್ಮ ಇದು ಇರುತ್ತಲ್ಲ ಒಕ್ಕಳು, ಒಕ್ಕಳು ಜಾಗ ಇರುತ್ತಲ್ಲ, ಅಲ್ಲಿಂದ ಒಂದೊಂದ್ಸರಿ ಕರಳು ಕರಳು ಹೊರಗೆ ಬರುತ್ತೆ, ಆ ಮಾಂಸಖಂಡದಿಂದ ಜರ್ಕೊಂಡು ಹೊರಗೆ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ ಹೊಕ್ಕಳು. ಹಾಂ ಹೌದು. ಓಹೋ ಹೋ. ಎಸ್.
ಸೊ ಅದನ್ನ ನಾವು ಹರ್ನಿಯಾ ಅಂತ ಕರಿತೀವಿ.
ಹಾಂ ಹಾಂ
ಇನ್ನೊಂದ್ಸರಿ ಈ ಜಾಗದಲ್ಲಿ ಕೆಳಗೋಗುತ್ತೆ, ತೊಡೆಗಿಳಿದ್ ಬಿಡುತ್ತೆ ಕರಳು, ಇಲ್ಲಿಂದ ತೊಡೆಗಿಳಿದ್ ಬಿಡುತ್ತೆ.
ಹ್ಞೂ ಓಕೆ ಓಕೆ. ಹಾಂ
ಸೊ ಅದನ್ನು ಹರ್ನಿಯಾ ಅಂತ. karulina samasye ಅಂತ ತಗೊಂಡ್ರೆ ಸಣ್ಣ ಕರಳು ದೊಡ್ಡ ಕರಳು ಸೇರಿ ಕಲೆಕ್ಟಿವ್ ಆಗಿ karulina samasye.
ಹ್ಞೂ ಹ್ಞೂ
ಅದರಲ್ಲಿ ಸಿಂಪ್ಟಮ್ಸ್ಗಳು ಅಂದ್ರೆ ದೇಹಕ್ಕೆ ಕಾಟ ತಡೆಯಕ್ ಆಗದೆ ಇರಂಗೆ ಸಿಂಪ್ಟಮ್ಸ್ ತೋರ್ಸಕ್ ಶುರು ಮಾಡುತ್ತಲ್ಲ, ಅದು ಲಾಸ್ಟ್. ಸೊ ಅದ್ರಲ್ಲಿ ನಿಮಗೆ ಯಾವುದು ಪಿಸ್ತೂಲ, Piles ಅಂತ ಹೇಳಿದ್ರಲ್ಲ ಅವೆಲ್ಲ.
ಓಕೆ. ಹ್ಞೂ ಹ್ಞೂ
ಸೊ ಏನಾಗುತ್ತೆ, ರಕ್ತನಾಳಗಳಿರುತ್ತಲ್ಲ ಅದು ಇನ್ಫೆಕ್ಷನ್ ಆಗಿ ಊದ್ಕೊಂಡು ಹೊಡೆದು ರಕ್ತ ಸೋರಕ್ ಶುರು ಆಗುತ್ತೆ, ಇಲ್ಲ ಕರಳು ಊದುತ್ತೆ.
ಹ್ಞೂ ಓಕೆ.
ಸೊ ಅದನ್ನೇನು ಮೊಳಕೆ ಬಂದಿದೆ ತೆಗಿಬೇಕು ಅಂತ ಅನ್ನೋದು.
ಹ್ಞೂ ಹ್ಞೂ ಓಕೆ ಓಕೆ.
ಸೊ ಇನ್ಸೆನ್ಸಿಟಿವ್ ಆದ್ರೆ ನಮಗೆ ಸಂವೇದನಾಶೀಲತೆನ ನಾವು ಕಳ್ಕೊಂಡು ಇರ್ರೆಸ್ಪಾನ್ಸಿಬಲ್ ಆಗಿ ದೇಹಕ್ಕೆ ಕಸ ತುಂಬಿಸ್ತಾ ಹೋದಾಗ ಆಗ ಪ್ರಾಬ್ಲಮ್ನೇ ಕರಳಿನ ಸಮಸ್ಯೆಗಳು.
ಹ್ಞೂ ಹ್ಞೂ
ಸೊ ಕರಳಿಂದು ಕರಳು ಚೆನ್ನಾಗಿದೆ ಅನ್ನೋಕ್ಕೆ ಸಿಂಪ್ಟಮ್ ಏನು?
ಓಕೆ.
ನೀವು ಕುಕ್ಕುರ್ಗಾಲಲ್ಲಿ mala visrajane ಕೂತ್ರೆ ಹದಿನೈದರಿಂದ ಇಪ್ಪತ್ತು ಸೆಕೆಂಡ್ ಒಳಗೆ ಅಥವಾ ಮೂವತ್ತು ಸೆಕೆಂಡ್ ಒಳಗೆ ಅಷ್ಟು ಹೊಟ್ಟೆ ಖಾಲಿ ಆಗ್ಬೇಕು.
ಖಾಲಿ ಆಗ್ಬೇಕು. ಹಾಂ ಹಾಂ ಕರೆಕ್ಟ್.
ಇದು ನಿಮ್ಮ ದೊಡ್ಡ ಕರಳು, ಅದು ಇಲ್ಲಿಂದ ಈ ಎಡ್ಜ್ ಇದೆ ಅಲ್ಲ, ಇಲ್ಲಿ ಈ ಎಡ್ಜಿಗೆ ಮುಗಿತಾ ಇದೆಯಲ್ಲ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ಇಲ್ಲಿಂದ ಶುರುವಾಗಿ ದೊಡ್ಡ ಕರಳು ಹಿಂಗ್ ಬಂದಿದೆ, ಇಲ್ಲಿಂದ ಹಿಂಗ್ ಬಂದು ಇಲ್ಲಿ ಹಿಂದೆಗಡೆದೊಂದು ಚಿಕ್ಕದು ಸಣ್ಣದೊಂದು ಸ್ಟ್ರಕ್ಚರ್ ಇರುತ್ತೆ, ಈ ಸಾಕ್ಸ್ ತರ ಅನ್ಕೋಬಹುದು, ಅದ್ರೊಳಗಡೆ ಬಂದು ಕೂತಿರುತ್ತೆ.
ಹಾಂ ಹೌದು. ಹ್ಞೂ ಹ್ಞೂ ಹಾಂ
ನೀವು ಟಾಯ್ಲೆಟಿಗೆ ಹೋದ ತಕ್ಷಣ ಅದು ಓಪನ್ ಆಗಿ ರಿಲೀಸ್ ಆಗ್ಬಿಡ್ಬೇಕು.
ಓಕೆ.
ಮೊಬೈಲ್ ನೋಡ್ತಾ ಕಮೋಡಲ್ಲಿ ಅರ್ಧ ಗಂಟೆ ತಿಕ್ಕಿದ್ರೂ ಬರ್ತಿಲ್ಲ ಅಂತ ಅಂತಂದ್ರೆ ಇವೆಲ್ಲ ಸ್ಟ್ರಕ್ಚರ್ ಅದ್ರದ್ದು ಮೊಬಿಲಿಟಿ ಇರುತ್ತಲ್ಲ.
ಹ್ಞೂ
ನೀವು ಇಮ್ಯಾಜಿನ್ ಮಾಡಿ, ಒಂದು ಎರೆಹುಳ ಇಲ್ಲಿ ಹಾಕಿದಿರಿ, ಅದು ಹೆಂಗ್ ಹೋಗುತ್ತೆ?
ಹೌದು. ಹಾಗೆ ಹೋಗುತ್ತೆ. ಹಾಂ ಹಾಂ
ಅದು ಮೂಮೆಂಟು ಒಂದ್ ಕಡೆ ಗ್ರಿಪ್ ತಗೊಂಡು ಹಿಂದೆಗಡೆಯಿಂದ ಎಳ್ಕೊಂಡು ಒಂದ್ ಸ್ವಲ್ಪ ದೇಹ ಎತ್ತಿಟ್ಟು ಮತ್ ಮುಂದೆಗಡೆ ಹೋಗಿ ಗ್ರಿಪ್ ತಗೊಂಡು ಎಳ್ಕೊಂಡು ಹೋಗುತ್ತೆ.
ಹೌದು.
ಸೊ ನಮ್ದು ಹಂಗೆ, ಇದನ್ನ ಪೆರಿಸ್ಟಾಲಿಟಿಕ್ ಮೂಮೆಂಟ್ ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದ್ ಕಡೆ ಹಿಂಡಿ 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 ಮಲ ಆ ಕಡೆಯಿಂದ ಹಿಂಡ್ಕೊಂಡು ಹಿಂಡ್ಕೊಂಡು ಹಿಂಡ್ಕೋತ ಕೆಳಗೆ ಬಂದು ಹೊರಗೆ ಹೋಗ್ಬೇಕು.
ತಿನ್ನ ಆಹಾರದಲ್ಲಿ ನಾರಿನಂಶ ಇಲ್ಲ, ತಿನ್ನ ಆಹಾರದಲ್ಲಿ ಸತ್ವ ಇಲ್ಲ, ಪ್ರೋಟೀನ್ಸ್ ಇಲ್ಲ, ಕಾರ್ಬೋಹೈಡ್ರೇಟ್ಸ್ ಇಲ್ಲ, ಸರಿಯಾಗಿ ಫ್ಯಾಟ್ಸ್ ಇಲ್ಲ.
ಹ್ಮ್ ಹ್ಮ್
ಇದೆಂಥದ್ದು ಕೇಕ್ ಅಂತ ಮೊನ್ನೆ ಬ್ಯಾನ್ ಎಲ್ಲ ಮಾಡಿದ್ರಲ್ಲ, ಎಂಥದ್ದು ಪೇಸ್ಟ್ರಿ ಏನಿರುತ್ತೆ ಅದರಲ್ಲಿ?
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ
ಕೊಬ್ಬು, ಸಕ್ಕರೆ ಎರಡೇ ಐಟಮು. ನಾರಿನಂಶ ಎಲ್ಲಿದೆ ಅದರಲ್ಲಿ? ಸತ್ವ ಏನಿದೆ? ಆಮೇಲೆ ಇನ್ ಕೆಲವರು ಟಿವಿಯಲ್ಲಿ ಕುತ್ಕೊಂಡು ರಾಂಗ್ ಕಾಂಬಿನೇಷನ್ಸ್ಗಳು ಅಡುಗೆ ಹೇಳ್ತಾರೆ. ಉಪ್ಪು ಜೊತೆಗೆ ಪನ್ನೀರ್ ಹಾಕ್ಬಿಟ್ಟು ರುಬ್ಬಿದ್ರೆ ನಿಮಗೆ ಸಾಲಡ್ ಡ್ರೆಸ್ಸಿಂಗ್ ಆಗುತ್ತೆ, ಉಪ್ಪು ಸಾಲಡನ್ನ ಹೆಚ್ಚಿಬಿಟ್ಟು ಉಪ್ಪಲ್ಲಿ ಎಣ್ಣೆ ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಹುರಿದ್ರೆ ನಿಮಗೆ ಪ್ರೋಟೀನ್ಸ್ ಬರುತ್ತೆ.
ಹ್ಮ್ ಹ್ಮ್ <laughs> ಎಸ್ ಹ್ಮ್
ತಲೆ ಹಾಳಾಗಿದೆಯಾ? ಚಿಕ್ಕವರಿದ್ದಾಗಿಂದ ನಮಗೆ ರೆಫರೆನ್ಸ್ ಒಂದಿದೆ, ಏನು ಹೇಳಿ? ಹಾಲಿಗೆ ಹುಳಿ ಹಿಂಡಬೇಡ ಅಂತ.
ಕರೆಕ್ಟ್ ಕರೆಕ್ಟ್ ಹಾಂ ಹೌದು.
ಕಾಮನ್ ಸೆನ್ಸ್ ಅದು, ಪನ್ನೀರ್ ತಿನ್ಬಾರ್ದು ಅಂತ. ಇವ್ರೇನು ಅಂದ್ರೆ ಪನ್ನೀರ್ನ ಪನ್ನೀರ್ಮಯ ತಿನ್ಬೇಕಂದ್ರೆ ಹಾಕೋಣ, ಅದು ಪನ್ನೀರ್ ಹೌದಾ ಅಲ್ವಾ ಗೊತ್ತಿಲ್ಲ, ಫಸ್ಟ್
<laughs> ಆಲಿಗುಳಿ ಹಿಂಡಿ ಬೇಡ ಅಂದ್ರು ಆಲಿಗುಳಿ ಹಿಂಡಿ ಏನೋ ಹೊಸತೇನೋ ಹೇಳ್ಕೊಡ್ತಿದ್ದಾರೆ, ಅಬ್ಸರ್ವ್ ಮಾಡ್ಕೊಳ್ಳಿ.
ಹಿಂಡ್ಕೊಂಡು ಇವ್ರು ಪನ್ನೀರ್ ಅನ್ನೋದ್ರ ಆಯ್ತಾ?
ಓಕೆ, ಎಸ್ ಎಸ್
ಸೊ ಅದು ಕಾಮನ್ ಸೆನ್ಸ್, ಅದು ಹಾಲಿಗೆ ಹುಳಿ ಹಿಂಡ್ಬಾರ್ದು ಅನ್ನೋದು ಕಾಮನ್ ಸೆನ್ಸ್. ಇವರು ಹಾಲಿಗೆ ಹುಳಿ ಹಿಂಡಿ ಅದನ್ನ ಇದ್ಯಾವ್ದು ಮೊನ್ನೆ ಅದೊಂದು ವಿಡಿಯೋ ನೋಡಿ, ಮಸಾಲೆ ಪನ್ನೀರ್ ಅಂತೆ.
ಹಾಂ ಓಕೆ
ಫಸ್ಟ್ ಹಾಲ್ನ ಕುದಿಯಕ್ಕೆ ಇಟ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಬಿಡ್ಬೇಕಂತ ಅದಕ್ಕೆ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಈರುಳ್ಳಿ ಎಲ್ಲ.
ಹಾಂ ಹ್ಮ್ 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 ಎಸ್
ಆಮೇಲೆ ಹುಳಿ ಹಿಂಡ್ಬಿಟ್ಟು ಕಟ್ಟಿಡ್ಬೇಕಂತ ಅದನ್ನ, ಅವಾಗ ಮಸಾಲೆ ಪನ್ನೀರ್ ಆಗುತ್ತೆ. ಇವ್ರಿಗೆ ಅವಿವೇಕಿಗಳಂತೀರ, ಬುದ್ಧಿ ಇದೆ ಅಂತೀರ, ಇಲ್ಲ ಅಂತೀರ ಸರ್? ಚರ್ಮ ಕಾಯಿಲೆಗಳು ಬರೋಕೆ ಇಂಪಾರ್ಟೆಂಟ್ ರೀಸನ್ನೇ ಕಳ್ಳಾಳಾಗೋದು.
ಹಾಂ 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 ಹ್ಮ್
ಸೋರಿಯಾಸಿಸ್ ಆಗಲಿ, ಇಕ್ತೈಸಿಸ್ ಆಗಲಿ, ಫಿಶ್ ಸ್ಕಿನ್ ಅಂತೀವಿ, ಸ್ಕೇಲಿ ಸ್ಕಿನ್ ಅಂತೀವಿ, ಎಕ್ಸಿಮಾ ಅಂತೀವಿ, ಡ್ರೈನೆಸ್, ಗುಳ್ಳೆಗಳು, ಕಜ್ಜಿ ಹಿಡಿದಿರೋ ಥರ ಆಗೋದು, ರಕ್ತ ಕಣ್ಣೀರ್ ಸಿನಿಮಾದಲ್ಲಿ ಉಪೇಂದ್ರ ಕುಷ್ಠರೋಗ ಅಂತ ಕರಿತೀವಿ.
ಹ್ಮ್ ಕರೆಕ್ಟ್ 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 ಕುಷ್ಠರೋಗ. ಹ್ಮ್ ಹ್ಮ್ ಹ್ಮ್
ಸೊ ಅವೆಲ್ಲ ಬರೋದೇನಕ್ಕೆ ಅಂದ್ರೆ ಕರಳಿಂದಾನೆ. ಸೊ ನಿಮ್ಗೆ ಆ ಸಿನಿಮಾದಲ್ಲಿ ಅವ್ನು ಸಾತ್ವಿಕವಾಗಿ ಬೈ ಬದುಕಿರ್ತೀರಿ ಅಂತ ಎಲ್ಲೂ ತೋರಿಸಿರಲ್ಲ.
ಕರಳಿನ ಹೌದು.
ನಾನು ಮಲೇಷಿಯನ್ ರಿಂಗೆಟ್ಸ್ ನೋಡಿದ್ದೀನಿ, ರಷ್ಯನ್ ನೋಡಿದ್ದೀನಿ, ಎಲ್ಲ ರಾಂಗ್ ಟೈಮಲ್ಲಿ ಊಟ, ರಾಂಗ್ ಟೈಮಲ್ಲಿ ಡ್ರಿಂಕ್ಸ್.
ಹ್ಮ್ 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 ಹ್ಮ್
ಆ ಆ ಸಿನಿಮಾ ಎಪ್ಪತ್ತು ವರ್ಷದ ಹಿಂದಿಂದ ಅದು, ನೈನ್ಟೀನ್ ಫಿಫ್ಟಿದು ಸಿನಿಮಾ ಅದು, ತಮಿಳ್ ಸಿನಿಮಾ ಅದು.
ಓಹೋ ಹೋ okay Okay
Raktha Kanneeru is a remake of Tamil cinema. ಅವಾಗ ನೈನ್ಟೀನ್ ನೈನ್ಟೀನ್ ಫಿಫ್ಟೀಸಲ್ಲಿ ಬರ್ದಿರೋ ಕತೆ, ಅವಾಗ ಆಗಿರೋ ಸಿನಿಮಾ ಅದು.
ಹ್ಮ್ ಹ್ಮ್
ಅವಾಗಲೇ ಕಾನ್ಸೆಪ್ಟ್ ಇತ್ತದು, ನೀವು ರಾಂಗ್ ಟೈಮಲ್ಲಿ ರಾಂಗ್ ತಿಂದು ರಾಂಗ್ ರಾಂಗ್ ಆಗಿ ಬಿಹೇವ್ ಮಾಡಿದ್ರೆ ಜೀವನನ ನಿಮಗೆ ರಾಂಗ್ ತರದ ಎಂಡೆ ಕೊಡುತ್ತೆ ಅಂತ. ಸೊ ಇವ್ರುಗಳು ಹೇಳೋದು, ನಾವು ತುಂಬಾ ಹೆಲ್ದಿಯಾಗಿದ್ದ, ಜಿಮ್ಗೆ ಹೋಗ್ತಿದ್ದೆ, ಅದು ಯಾಕೋ ಗೊತ್ತಿಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ನೀವು ಬೆಳಿಗ್ಗೆ ಅದು ಪನ್ನೀರ್ ತಿನ್ನಿಸಿದ್ರೆ ಡೈಲಿ ಪಾಪ ಹುಡುಗಂಗೆ, ಇಪ್ಪತ್ತೈದು ವರ್ಷದ ಹುಡುಗ ಕೊಲಾಪ್ಸ್ ಆಗಿ ಸತ್ತ ಮೊನ್ನೆ ನಮ್ಮ ಏರಿಯಾದಲ್ಲಿ ಜಿಮ್ಮಲ್ಲಿ ಒಬ್ನು, ಟ್ವೆಂಟಿ ಫೈವ್ ಇಯರ್ಸ್.
ಹ್ಮ್ ಹಾಂ ಹಾಂ ಓಕೆ
ಯಾಕೆ? ಮೂರು ವರ್ಷದಿಂದ ಡಯಟ್ ಇದ್ದಾನೆ, ಬಾಡಿ ಬಿಲ್ಡಿಂಗ್ ಮಾಡ್ಬೇಕಂತಿದ್ದಾನೆ, ಜಿಮ್ಮಿಗೆ ಹೋಗೋದು, ಪ್ರೋಟೀನ್ ಪೌಡರ್ ಕುಡಿಯೋದು, ಕಿಡ್ನಿ ಫೇಲ್ ಆಗ್ತಿತ್ತು, ಹಾರ್ಟ್ ಅಟ್ಯಾಕ್ ಆಗಿ ಸತ್ತ.
ಹಾಂ ಓಕೆ
ಹೆಂಗೆ ಹೆಂಗ್ ಜಸ್ಟಿಫೈ ಮಾಡ್ಕೋತೀರಾ ನೀವು? ಡಯಟ್ ಒಂದೇನಾ ಸರ್ ಮೇಜರು? ಅಲ್ಲ, ಎಮೋಷನ್ಸ್ ಇಂಪಾರ್ಟೆಂಟ್ ಆಗುತ್ತೆ, ಫಿಸಿಕಲ್ ಆಕ್ಟಿವಿಟಿನ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್
ಹಂಗಂತ ನೀವು ಸಿಕ್ ಸಿಕ್ಕಿದೆಲ್ಲ ಕಸ ಒಟ್ಟಿಗೆ ಹಾಕೊಂಡು ತಿಂದ್ರೆ, ನೀವು ಪನ್ನೀರು ಹಾಕತ್ತೀರಿ, ಎಣ್ಣೆ ಹಾಕ್ತೀರಿ, ಉಪ್ಪು ಹಾಕ್ತೀರಿ, ಅದನ್ನ ಒಂದ್ ಕಡೆ ಎಲ್ಲ ಮತ್ತೆ ಇನ್ನೊಂದು ಪನ್ನೀರ್ನ ಹಾಕ್ಬಿಟ್ಟು ರುಬ್ಬಿ ಅದಕ್ಕೆ ಡ್ರೆಸ್ಸಿಂಗ್ ಅಂತ ಮಾಡ್ತೀರಿ, ಮತ್ತೆ ಮೇಲೆ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತೀರಿ. ಈ what are you trying to do?
ಹೌದು
ಆಹಾರ ಅಂದ್ರೆ ಏನಿರ್ಬೇಕು? ಸಾತ್ವಿಕ, ರಾಜಸಿಕ, ತಾಮಸಿಕ, ಮೂರು ಥಿಂಗ್ಸ್ಗಳು ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಇಲ್ಲ ಸಾತ್ವಿಕ ಆಹಾರ ತಿನ್ಬೇಕು.
ಹೌದು
ಸಾತ್ವಿಕ ಆಹಾರ ಯಾವುದು? ಯಾವುದು ತೀಕ್ಷ್ಣವಾಗಿರ್ತಕ್ಕಂಥ ಫ್ಲೇವರ್ಸ್ ಯಾವ್ದು ಇರಬಾರ್ದು. ಉದಾಹರಣೆಗೆ ಅನ್ನ, ಬೆಲ್ಲ, ತೀಕ್ಷ್ಣವಾಗಿರೋ ಐಟಮ್ಸ್ ಏನಿಲ್ಲ ಅದರಲ್ಲಿ, ನಿಮ್ ಬಾಡಿ ಡೈಜೆಸ್ಟ್ ಮಾಡ್ಕೊಳ್ಳುತ್ತೆ.
ಹ್ಮ್
ಅನ್ನನ ಗಂಜಿ ಬಸ್ ತೆಗಿಬೇಕು. ಗಂಜಿ ನಾನು ನಿಮಗೆಲ್ಲ ಚಿಕ್ಕವರಿದ್ದ ನೆನಪಿದೆ ಸರ್, ಗಂಜಿ ಬಸ್ಬಿಟ್ಟು ದನಕ್ಕೆ ಹಾಕ್ತಿದ್ರು ನಮ್ಮೂರಲ್ಲಿ.
ಹೌದು, ಈಗಲೂ ನಮ್ಮ ಮನೆಯಲ್ಲಿ ಊರಲ್ಲೆಲ್ಲ ಹಾಕ್ತಾರೆ, ಬಿಸಾಕಲ್ಲ ಅದನ್ನ, ಬಿಸಾಕಲ್ಲ.
ಆ ಹಾಕ್ತಿವಲ್ವಾ ಊರಲ್ಲೆಲ್ಲ ಗಂಜಿ ಬಿಸಾಕಲ್ಲ, ಗಂಜಿ ದನಕ್ಕೆ ಹಾಕ್ತಿವಿ.
ಅದಕ್ಕೆ ಒಂದು ಪಾಟ್ ಇರ್ತಾ ಇತ್ತು, ಅದ್ರ ಒಳಗಡೆನೆ ಬಸಿತಿದ್ರು, ಮರದ್ದಿತ್ತು.
ಹೌದು, ನಮ್ ಕಡೆ ಬಾನಿ ಅಂತ ಕರಿತೀವಿ.
ಹೌದು, ಮರದ್ದಿತ್ತು.
ಹಾ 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 ಮರದ ಬಾನಿ ಅಂತ ಕರಿತೀವಿ ನಾವು, ದನಕ್ಕೆ ಹಾಕ್ತಿವಿ.
ಹಾ, ಕರೆಕ್ಟ್. ಹೌದೌದು, ಸತ್ಯ ಸತ್ಯ. ಹೌದು
ಈಗ ನಾವು ದನಗಳ ಸರ್, ಎಷ್ಟು ಜನ ಮನೇಲಿ ಅನ್ನ ಬಸಿತಾರೆ ಹೇಳಿ? ನಾವು ಒಂದ್ ಮೂರ್ನಾಲ್ಕು ವಿಡಿಯೋ ಮಾಡ್ಬಿಟ್ಟಿದೀವಿ ಅಡಿಗೆ ಮೇಲೆ, ಅನ್ನದ ಮೇಲೆ ಬಸಿಬೇಕು ಅಂತ.
ಹೌದು ಹೌದು. ಹ್ಮ್ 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 ಹೌದು.
ಎಷ್ಟು ಜನ ಮಾಡ್ತಾರೆ?
ಇಲ್ಲ, ಮಾಡೋದು.
ಹೊಸ ಹೊಸ ಟೆಕ್ನಾಲಜಿ. ಜರ್ಮನಿಯಲ್ಲಿ ಒಂದು ಕುಕ್ಕರ್ ಬಂದಿದೆ, ಐವತ್ ಸಾವಿರ ಅರವತ್ ಸಾವಿರ ರೂಪಾಯಿ ಆಗುತ್ತೆ ಅದು.
ಹ್ಮ್ ಹ್ಮ್
ಅದೇನಂದ್ರೆ ಗಂಜಿ ಬಸಿಯುತ್ತಂತೆ.
ಓಕೆ.
ಅವ್ರಿಗೆ ಈಗ ಬುದ್ಧಿ ಬಂದಿದೆ, ನಮ್ ಸನಾತನದಿಂದ ನಮಗೆ ಗಂಜಿ ಬಸ್ತು ದನಕ್ಕೆ ಹಾಕ್ಬೇಕು ಅನ್ನೋದು ಹೇಳ್ಕೊಟ್ಟಿದ್ದಾರೆ. ಎಲ್ಲಾರ ಮನೇಲೂ ದನ ಇರ್ತಿತ್ತು ಅವಾಗ. ಅಂದ್ರೆ ನಾವು ದನಕ್ಕಿಂತ ಕಡೆ ಅಂತ ಸುಮ್ ಕಸ ತಿನ್ನೋದು, ಕುಕ್ಕರ್ ಹಾಕಿಡೋದು, ಯಾವ್ದೋ ಸೀರಿಯಲ್ ನೋಡ್ಕೊ ಕುತ್ಕೊಳ್ಳೋದು, ಅನ್ನ ರೆಡಿ ಆಗುತ್ತೆ, ಬಡಿಸ್ಕೊಂಡು ಅನ್ನ ಟಿವಿ ನೋಡ್ಕೊಂಡು ಅನ್ನ ತಿಂದ್ಬಿಡೋದು.
ಹೌದು. ಹ್ಮ್ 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 ಎಸ್ ಎಸ್.
ಕರಳು ಹಾಳಾಗ್ದಿರಂಗೆ ಇನ್ನೇನಾಗುತ್ತೆ?
ಹ್ಮ್ ಹ್ಮ್
ನೀ ನಮ್ಗೆ ಮದುವೆ ಊಟ ಯಾಕೆ ಚೆನ್ನಾಗಿ ಮಾಡ್ತೀವಿ ನಾವು? ಮದುವೆ ಊಟ ಅಬ್ಸರ್ವ್ ಮಾಡಿದ್ದೀರಾ ನೀವು?
ಹ್ಮ್
ನಾವು ತುಂಬಾ ಜಾಸ್ತಿ ಊಟ ಮಾಡಿರ್ತೀವಿ ಮದುವೆ ಮನೇಲಿ, ಒಪ್ಕೋತೀರಾ ಅದನ್ನ?
ಹೌದು.
ಯಾಕೆ? ಫಸ್ಟ್ ಮೊಬೈಲ್ ಇರಲ್ಲ, ಸ್ಮೆಲ್ ಇರುತ್ತೆ, ಫ್ರೇಗ್ರೆನ್ಸ್ ಇರುತ್ತೆ, ಏನ್ ಹಾಕ್ತಾರೆ ಏನ್ ಹಾಕ್ತಾರೆ, ಕ್ಯೂರಿಯಸ್ ಕ್ಯೂರಿಯಸ್ ಮೈಂಡ್ ಸೆಟ್.
ಹ್ಮ್ ಹೌದು
ಏ ಈ ಪಲ್ಯ ಮಾಡಿದಾರೆ, ಇದು ಮಾಡಿದಾರೆ, ಇದು ಮಾಡಿದಾರೆ, ಇದು ಮಾಡಿದಾರೆ. ಒಂದು ರುಮಾಲಿ ರೋಟಿನೋ ಚಪಾತಿನೋ ಪೂರಿನೋ ಅಂತ ಅನ್ಕೊಡ್ತಾರೆ. ಅದಾದ್ಮೇಲೆ ಒಂದು ಪಲಾವ್ ಹಾಕ್ತಾರೆ, ಆಮೇಲೆ ಅನ್ನ ಸಾರು ಹಾಕ್ತಾರೆ, ಆಮೇಲೆ ಅನ್ನ ರಸಂ ಹಾಕ್ತಾರೆ, ಆಮೇಲೆ ಅನ್ನ ಮೊಸರು ಹಾಕ್ತಾರೆ.
ಹೌದು. ಬಗೆ ಬಗೆ ಸ್ವೀಟ್ಸ್ ಹಾಕ್ತಾರೆ.
ಹಾ, ಮೂರ್ನಾಲ್ಕು ತರ ಸ್ವೀಟು.
ಹ್ಮ್
ಈಗ ಸ್ಟೇಟಸ್ ಆಗ್ಬಿಟ್ಟಿದೆ, ನಲ್ವತ್ತೆರಡು ಐಟಮ್, ಐವತ್ತೆರಡು ಐಟಮ್, ಅರವತ್ತೈದು ಐಟಮ್ ಅಂತ ಐಟಮ್ಸ್ಗಳು ಸೆಟ್ ಮಾಡೋದು.
ಹೌದು. ಹಾ, ಕರೆಕ್ಟ್ ಕರೆಕ್ಟ್.
ಅಷ್ಟನ್ನು ತಿಂತೀವಿ ಸರ್ ನಾವು. We taste everything.
ಹೌದು.
ಆದ್ರೆ ಮದುವೆ ಮನೇಲಿ ಊಟ ಜಾಸ್ತಿ ಹೋಗುತ್ತೆ. ಯಾಕೆ ಹೇಳಿ? ಗಂಜಿ ತೆಗ್ದಿರ್ತಾರೆ ರೈಸಿಗೆ, ಆಮೇಲೆ ನಾರಿನಂಶ ಸಿಕ್ತಿರುತ್ತೆ.
ಹ್ಮ್
ನೀವು ಅನ್ನ ಊಟ ಮಾಡಿದ್ರಿ ಒಂಚೂರು ಪಲ್ಯ ತಿನ್ಕತ್ತೀರಿ, ಆ ನಾರಿನಂಶ ತಳ್ಳುತ್ತೆ.
ಹೌದು. ಹಾ,
ಮನೆಯಲ್ಲಿ ನೀವು ಮದುವೆ ಮನೇಲಿ ಊಟ ಮಾಡಿದಷ್ಟು ಊಟ ಮನೇಲಿ ಮಾಡಕ್ಕಾಗತ್ತಾ?
ಇಲ್ಲ, ಆಗಲ್ಲ.
ಹಾ. ಆಮೇಲೆ ಈ ಈ ಫುಡ್ ಬ್ಲಾಗರ್ಸ್ ಒಂದು ಹಾವಳಿ, ಈ ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಹೋಟೆಲ್ಗಳನ್ನ ರಿವ್ಯೂ ಮಾಡಕ್ ಹೋಗ್ತಾರೆ ನೋಡಿ, ಅವ್ರದೇ ಒಂದು ಹಾವಳಿ.
ಹ್ಮ್ ಹ್ಮ್ ಹೌದು.
ನೂರೈವತ್ತು ರೂಪಾಯಿಗೆ ಅನ್ಲಿಮಿಟೆಡ್ ಮಟನ್, ಅನ್ಲಿಮಿಟೆಡ್ ಚಿಕನ್ ಅಂತ ಹೇಳಿ ಹೇಳಿ ತಿನ್ಸಿ ಕರಳು ಹಾಳು ಮಾಡಿಸ್ಬಿಟ್ಟು.
<laughs> ಅಲ್ಲಿ ಯಾವ್ಯಾವ್ದೋ ಎಣ್ಣೆ ಹಾಕಿ ಕೊಡ್ತಾರೆ ಸರ್, ಅದನ್ನೆಲ್ಲ ವಾವ್ ವಾವ್ ಅಂತಿರ್ತಾರೆ.
ಸರ್ ನಿಮಗೆ ಎಣ್ಣೆದೊಂದು ದೊಡ್ಡ ಕಾನ್ಸೆಪ್ಟು.
ಹಾ
ಈ ಕರಿತಾರಲ್ಲ ಎಣ್ಣೆ, ಎಲ್ಲರೂ ಟಿನ್ನಿಂದ ಓಪನ್ ಮಾಡಿ ಹಾಕಲ್ಲ, and we don't go and see.
ಹ್ಮ್ ಹ್ಮ್ ಹೌದು.
ಆಮೇಲೆ ಟಿನ್ನಲ್ಲಿ ಬರೋ ಎಣ್ಣೆ ಪ್ಯಾರಾಫಿನ್, ಇದ್ರ ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ವಿ ಅದು. ಸರ್ ಶೇಂಗಾ ಗಾಣದ ಎಣ್ಣೆ, ಶೇಂಗಾ ಎಣ್ಣೆ ನಿಮ್ಗೆ ಮುನ್ನೂರಿಂದ ನಾನೂರು ರೂಪಾಯಿ ಲೀಟರ್ ಇದೆ.
ಹಳೆ, ಹೌದು. ಕರೆಕ್ಟ್.
ಅವ್ನು ಹತ್ತು ರೂಪಾಯಿ ನಿಮ್ಗೆ ನಾಲ್ಕು ಬಜ್ಜಿ ಕೊಡ್ತಾನೆ ಅಂದ್ರೆ ನಾಲ್ಕುನೂರು ರೂಪಾಯಿ ಎಣ್ಣೆ ತಂದು ಹಾಕಕ್ಕೆ ಅವ್ನಿಗೇನು ತಲೆ ಹಾಳಾಗಿದ್ದಾನ?
ಕರೆಕ್ಟ್, ಚಾನ್ಸೇ ಇಲ್ಲ.
ಆಯ್ತಾ? ಐವ ಒಂದು ಆಲೂಗಡ್ಡೆಗೆ ಐವತ್ತು ರೂಪಾಯಿ ತಗೋತಾರೆ, ಐವತ್ತು ಅರವತ್ತಷ್ಟು ತಗೋತಾರೆ. ಅದು ಈ ಆಲೂಗಡ್ಡೆ ಹಿಂಗೆ ಸುತ್ತಿ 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 ಇಷ್ಟುದ್ದ ಮಾಡಿರ್ತಾರೆ ಮಾಡ್ತಾರೆ.
ಹ್ಮ್ <chuckles> ಇಷ್ಟುದ್ದ ಮಾಡ್ತಾರೆ. ಹಾ ಹಾ.
ಟ್ವಿಸ್ಟೆಡ್ ಪೊಟ್ಯಾಟೊ, ಆಮೇಲೆ ಅದು ಫ್ರೆಂಚ್ ಫ್ರೈಸ್, ವೆಡ್ಜಸ್ ಅಂತ.
ಹೌದು ಹೌದು.
ಸಂಜೆಯಿಂದ ರಾತ್ರಿ ತನಕ ಒಂದೇ ಎಣ್ಣೆ ಕರಿತಾನೆ ಇರ್ತಾರೆ ಸರ್ ಅವರು. ಅವರಿಗೆ ಈ ನಾ ತಪ್ಪು ಅವ್ರದಲ್ಲ, ನಮ್ದು.
ಹ್ಮ್ ಹ್ಮ್ ಹ್ಮ್
ನೀವು ತಿನ್ಬೇಕಾದ್ರೆ ಮನೇಲಿ ಮಾಡ್ಕೊ. ಫಸ್ಟ್ ಆಫ್ ಆಲ್ ಕರ್ದಿರೋ ಐಟಮ್ ತಿನ್ಬಾರ್ದು, ಲಿವರ್ ಹಾಳಾಕಿ ಇಂಪಾರ್ಟೆನ್ಸ್.
ಇವೆಲ್ಲವೂ ಕೂಡ ಕರುಳಿನ ಮೇಲೆ ಪ್ರಭಾವ ಬೀರುತ್ತೆ.
ಹೌದು, ಎಂಡ್ ಆಫ್ the day ನಿಮ್ಮ ದೇಹನೇ ಊಟದಲ್ಲಿರೋ ಸತ್ವನ ಜೀರ್ಣ ಮಾಡ್ಕೋಬೇಕು.
ಹಾ
ಲಿವರ್ ಅಂತೂ ಹಿಂಸೆ ಪಟ್ಕೊಂಡ್ ಪಟ್ಕೊಂಡ್ ಸಾಕಾಗಿದೆ ಬಿಡಿ. More than eighty percent of people have fatty liver Bengaluru ಲ್ಲಿ.
ಹೌದು ಹೌದು.
ಒಂದು ವೆದರ್ ಸರಿ ಇಲ್ಲ, ಬಿಸಿಲು ಬೀಳಲ್ಲ, ಬಿಸಿಲು ಬಿದ್ರೆ ನಾವು ಬಿಸಿಲಿಗೆ ಹೋಗಲ್ಲ, vitamin D problem, glutathione problem, ಕರುಳು ಕ್ಲೀನ್ ಆಗಕ್ಕೆ ಒಳ್ಳೊಳ್ಳೆ ಹಣ್ಣುಗಳು ಜ್ಯೂಸ್ಗಳು ತಿನ್ನಲ್ಲ, ಚಕೋತ ಹಣ್ಣು ಎಷ್ಟೋ ಜನ ನೋಡೇ ಇಲ್ಲ, ಕಷಾಯಗಳು ಕುಡಿಯಲ್ಲ.
ಹಾ ಹ್ಮ್ ಹೌದು. ಹ್ಮ್ ಹ್ಮ್
ನಾಲ್ಕುನೂರು ಎಮ್ ಎಲ್ ಐನೂರು ಎಮ್ ಎಲ್ ನೀರ್ ಹಾಕಿದ್ರೆ ನೀವು ಅದು ಅರ್ಧ ಆಗೋ ತನಕ ಕುದಿಸ್ಬೇಕು.
ಕರೆಕ್ಟ್. ಹ್ಮ್
ಎಲ್ಲ ಕಷಾಯಗಳು ಕಹಿನೇ ಬರೋದು. ನೀವು ಬೇವಿನ ಕಷಾಯ ಆಗ್ಲಿ, ಪುನರ್ನವ ಆಗ್ಲಿ, ಪಾರಿಜಾತ ಆಗ್ಲಿ, ಆ ಬೇವಾಗ್ಲಿ, ಮೆಂತ್ಯ ಆಗ್ಲಿ, ಕೊತ್ತಂಬರಿ ಆಗ್ಲಿ, ಬಾಳೆದಿಂಡಾಗ್ಲಿ, ರಣಪಾಲ, ಅತಿಬಲ, ನೀವು ಯಾವುದೇ ತಗೊಂಡ್ರು ಕಹಿ ಆಗೇ ಆಗುತ್ತೆ. ಯಾಕೆ ಅಂದ್ರೆ ನಾಲ್ಕುನೂರು ಎಮ್ ಎಲ್ ಇರೋ ನೀರು ಇನ್ನೂರು ಎಮ್ ಎಲ್ ಆಗೋವರೆಗೂ ಕುದಿಸಿರ್ತೀರಿ.
ಕರೆಕ್ಟ್.
ಕಹಿ ಇರೋ ಕಷಾಯಗಳೆಲ್ಲ ಲಿವರ್ ಕ್ಲೀನ್ ಮಾಡವು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಕುಡಿತೀರಿ? ಎಷ್ಟೋ ಜನಕ್ಕೆ ಪಾರಿಜಾತ ಅಂದ್ರೆ ಗೊತ್ತಿಲ್ಲ. ಸರ್ ಪಾರಿಜಾತನ ಹಂಗಂದ್ರೇನು ಅಂತಾರೆ.
ಕರೆಕ್ಟ್ ಕರೆಕ್ಟ್.
ರಣಪಾಲ ಗೊತ್ತಿಲ್ಲ, ಪಾಷಾಣ ಭೇದ ಗೊತ್ತಿಲ್ಲ, ಅತಿಬಲ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ರೋಡ್ ಸೈಡ್ ಇರ್ತವೆ, ಕಾಂಗ್ರೆಸ್ ಗಿಡ ಬೆಳ್ಕೊಂಡಂಗೆ ಬೆಳ್ಕೊಂಡಿರ್ತದೆ, ಔಷಧಿ ಗಿಡ ಅದು.
ಹೌದು.
ಇಗ್ನೋರೆನ್ಸ್.
ಕರೆಕ್ಟ್.
ಸೊ ಲಿವರ್ ಹಾಳು ಮಾಡಿಸೋದು, ಅದಾದ್ಮೇಲೆ ಕರಳು ಹಾಳಾಗೋದು, ಅಷ್ಟೊದ್ಗಾಲ ಕಿಡ್ನಿನೂ ಹಾಳಾಗ್ಬಿಟ್ಟಿರುತ್ತೆ.
ಹೌದು. <laughs> ಈ ಈ ಈಗ Piles ಇದಾಗುತ್ತಲ್ಲ, ಇದಕ್ಕೆ ಅದೇ ಮೇಜರ್ ಕಾರಣನಾ?
ಹಾ ಹೌದು, ನಿಮ್ಮ ಕರಳಲ್ಲಿ ಫಸ್ಟ್ ಸರ್ ತಿಂದಿರೋ ಆಹಾರ ನಮ್ಮ ದೇಹಕ್ಕೆ ಅಂಟದು ಕರಳಲ್ಲಿ.
ಹ್ಮ್. ಹಾ. ಓಕೆ.
ಜೀರ್ಣಕ್ರಿಯೆ ಶುರು ಆಗೋದು ಹೊಟ್ಟೆಯಲ್ಲಿ. ಅದಕ್ಕೆ ಬೇಕಾಗಿರೋ ಆಮ್ಲಗಳನ್ನ, ಇದು ಆಮ್ಲೀಯ ಏನಂತೀವಿ ನಾವು, ಎಂಜೈಮ್ಸ್ ಅಂತೀವಲ್ಲ, ನೀವಂತ ಇಂಗ್ಲೀಷ್ ಕನ್ನಡದಲ್ಲಿ ಅಂತಾರೆ ಗೊತ್ತಿಲ್ಲ ನನಗೆ, ಎಂಜೈಮ್ಸ್ ಅಂತ ಕರಿತೀವಿ ನಾವು.
ಹ್ಮ್ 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 ಹ್ಮ್
ಯಾವುದು? ಲೈಪೇಸು. ಲೈಪೇಸ್ ಅಂತಂದ್ರೆ ಕೊಬ್ಬನ ಒಡೆದಾಕೋ ಎಂಜೈಮು.
ಹ್ಮ್ ಹ್ಮ್ ಹ್ಮ್
ಪ್ರೋಟಿಯಸ್ ಅಂತಂದ್ರೆ ಪ್ರೋಟೀನ ಒಡೆದಾಕೋ ಎಂಜೈಮ್ಗಳು.
ಓಕೆ
ಅವೆಲ್ಲ ಎಂಜೈಮ್ಗಳು ಉತ್ಪತ್ತಿ ಆದ್ಮೇಲೆ ಊಟ ಎಲ್ಲ ರೆಡಿಯಾಗಿ ಇಲ್ಲಿ ಕಳ್ಸೋದು.
ಓಕೆ. ಹಾಂ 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 ಹಾಂ
ಕರುಳಲ್ಲೇ ಕೆಲಸ ಆಗೋದು, ಅಬ್ಸಾರ್ಪ್ಷನ್ ಆಗೋದು ಕರಳಲ್ಲೇ.
ಓಕೆ
ಯಾವ್ದು ಅಬ್ಸರ್ವ್ ಮಾಡ್ಕೊಳಕ್ಕಾಗಲ್ಲ ಅದನ್ನೆಲ್ಲ ತೆಗೆದು ಹೊರಗೆ ಕಳ್ಸೋದು ಕರಳೇನೆ.
ಓಕೆ. ಹಾಂ ಹಾಂ
ನಿಮ್ದು ಡೈಜೆಷನ್ ಆಗೋದು ಇಲ್ಲಿ, ಇಲ್ಲಲ್ಲ, ಹೊಟ್ಟೆಯಲ್ಲ, ಡೈಜೆಷನ್ ಆಗೋದು ಇಲ್ಲಿ.
ಹ್ಮ್ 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 ಕರೆಕ್ಟ್. ಹಾಂ
ಸೊ ನಾವ್ ಏನ್ ಹೇಳ್ತೀವಿ, ಊಟ ಜೀರ್ಣ ಆಗ್ಬೇಕು ಚೆನ್ನಾಗಿ, ರಾತ್ರಿ ಮಲ್ಕೊಳ್ಳೋದ್ಕಿಂತ ಮುಂಚೆ ನಾಲ್ಕು ಅವರ್ ಗ್ಯಾಪ್ ಕೊಡಿ ಹೇಳ್ತೀವಿ. ನೀವು ಹತ್ತು ಗಂಟೆ ಮಲ್ಕೋತೀರಾ ಅಂದ್ರೆ ಸಾಯಂಕಾಲ ಆರು ಗಂಟೆ ಒಳಗೆ ಊಟ ಮುಗ್ಸಿರ್ಬೇಕು.
ಹೌದು.
ಜಗತ್ತಿನ ಅತ್ಯಂತ ಬುದ್ಧಿ ಇರೋ ಧರ್ಮ ಯಾವುದು ಅಂದ್ರೆ ಜೈನರು.
ಹ್ಮ್
ಜಗತ್ತಿನ ಎಲ್ಲ ಆಗರ್ಭ ಶ್ರೀಮಂತರನ್ನ ಆಡಿಟಿಂಗ್ ನೋಡ್ಕೊಳ್ಳೋದು ಜೈನರು.
ಹ್ಮ್ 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 ಹ್ಮ್
ಯಾಕೆ ಬುದ್ಧಿವಂತರಾಗಿದ್ದಾರೆ ಅವರು? Strictly they follow this rules. ಸೂರ್ಯಾಸ್ತ ಆದ್ಮೇಲೆ ಊಟ ಮಾಡಲ್ಲ ಅವರು, ಸೂರ್ಯಾಸ್ತಕ್ಕಿಂತ ಮುಂಚೆ ಊಟ ಮಾಡ್ತಾರೆ, ಹೊಟ್ಟೆನ ಖಾಲಿ ಬಿಡ್ತಾರೆ.
ಓಕೆ. ಹಾಂ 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 ಹಾಂ
ಆಮೇಲೆ ಕಸ ತಿನ್ನಲ್ವಾ, ತಿಂತಾರೆ, ಬಟ್ ಅವ್ರದ್ದು ಕ್ವಾ ಕ್ವಾಂಟಿಟಿ ಆಫ್ ಇಂಟೇಕೇನೆ ಕಡಿಮೆ ಇರುತ್ತಲ್ಲ.
ಹ್ಮ್
ನೀವು ಬೇರೆ ಧರ್ಮದಲ್ಲಿ ಸ್ಥೂಲಕಾಯ ಇರೋಷ್ಟು ಸ್ಥೂಲದವರು ಜೈನರಲ್ಲಿ ನೋಡಲ್ಲ ನೀವು.
ಎಸ್. ಕರೆಕ್ಟ್. ಹ್ಞೂ
ಕ್ಲೀನಾಗಿ ತೆಳ್ಳಗೆ ಬೆಳ್ಳಗೆ ಹ್ಯಾಂಡ್ಸಮ್ ಆಗಿ ಕ್ಲೀನಾಗಿ ಕಾಣಿಸ್ತಿರ್ತಾರೆ ಅವ್ರು. ಅಬ್ಸರ್ವ್ ಮಾಡಿದೀರಾ?
ಹೌದು. ಕರೆಕ್ಟ್.
ಯಾಕೆ ಅಂತಂದ್ರೆ ಅದು ರೂಲ್ ಆಫ್ ಲೈಫ್. ಅವರು ಸೂರ್ಯ ಮುಳುಗಿದ್ಮೇಲೆ ಊಟ ಮಾಡಬಾರ್ದು, ಬೆಳಿಗ್ಗೆ ಒತ್ತುಟ್ಟೋದ್ಕಿಂತ ಮುಂಚೆ ಊಟ ಮಾಡಬಾರ್ದು.
ಹ್ಮ್ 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 ಸರ್, ಈಗ ಈ ಈ Piles ಈ ತರ ಆದಾಗ ಅದಕ್ಕೆ ಲಕ್ಷಣಗಳು ಏನಾದರೂ ಇರುತ್ತಾ ಅಂತ?
Piles, ಫಿಸ್ಟುಲಾ, ಕಾನ್ಸ ಸರ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಕೆಲವರು ಈಗ ಇಲ್ಲಿ ಬಂದಾಗ ಕೇಳ್ತೀನಲ್ಲ, ಟಾಯ್ಲೆಟ್ ಕರೆಕ್ಟಾಗಿ ಹೋಗ್ತಿದ್ಯಾ ಕೇಳ್ತೀನಿ.
ಹ್ಮ್ ಹ್ಮ್
ಏ ಹೌದು ಸರ್ ಕರೆಕ್ಟಾಗಿ ಹೋಗ್ತೀನಿ.
ಹ್ಮ್
constipation ಇದೆಯಾ ಕೇಳ್ತೀನಿ, ಇಲ್ಲ ಅಂತಾರೆ. ಎಷ್ಟು ಸರಿ ಟಾಯ್ಲೆಟ್ಗೆ ಹೋಗ್ತೀನಿ ಅಂದ್ರೆ ಎರಡು ಮೂರು ಸರಿ ಹೋಗ್ತೀನಿ ನಾನು ಅಂತಾರೆ.
ಹ್ಮ್
ನೀವು ನಿಮ್ಮ ಗುದದ್ವಾರದ ಮಸಲ್ನ ಎರಡು ಸರಿ ಮೂರು ಸರಿ ಯೂಸ್ ಮಾಡ್ತೀರಾ ಒಂದ್ ದಿವಸಕ್ಕೆ ಅಂತಂದ್ರೆ ಅದು constipation.
ಒಂದೇ ಸಲ ಹೋಗ್ಬೇಕಾ?
ಬೆಳಿಗ್ಗೆ ಒಂದ್ ಸರಿ ಕ್ಲಿಯರ್ ಆಯ್ತು ಅಂದ್ರೆ ಮತ್ತೆ ನೀವು ನೆಕ್ಸ್ಟ್ ಟ್ವೆಂಟಿ ಫೋರ್ ಅವರ್ಸ್ ನೀವು ಅದು ಮಾಡಬಾರ್ದು. ವಾಪಸ್ ವಾಪಸ್ ಮಾಡ್ತಾ ಇದೀರಿ ಅಂದ್ರೆ ನಿಮ್ದೆಲ್ಲ ಮಸಲ್ಸ್ ಹಾಳಾಗ್ತಾ ಇದೆ ಅಂತ ಅರ್ಥ. ಏ ಅದು ಟಾಯ್ಲೆಟ್ ಮಸಲ್ಸ್ ಟಾಯ್ಲೆಟ್ ಏರಿಯಾದಲ್ಲಿ ಇರ್ತಾವಲ್ಲ, ಎನಲ್ ಮಸಲ್ಸ್ ಇರುತ್ತೆ, ರೆಕ್ಟಲ್ ಮಸಲ್ಸ್, ಆರಿಫೈಸ್ ಇರುತ್ತಲ್ಲ, ಅದು ಅದು ಯಾವಾಗ ತೊಂದರೆ ಕೊಡುತ್ತೆ?
ಓಕೆ ಓಕೆ ಓಕೆ. ಹಾಂ ಹಾಂ
ವಯಸ್ಸಾದ್ಮೇಲೆ ಕಂಟ್ರೋಲ್ ಸಿಗಲ್ಲ ಟಾಯ್ಲೆಟ್, ಡೈಪರ್ ಹಾಕೊಂಡೇ ಓಡಾಡ್ಬೇಕಾಗುತ್ತೆ.
ಓಕೆ.
ಆಮೇಲೆ ಕುಕ್ಕರ್ಗಾಲಲ್ಲಿ ಕೂತ್ಕೊಳ್ಳೋದು ತುಂಬಾ ಒಳ್ಳೆ ಎಕ್ಸಸೈಸು, ಯೋಗಾಸನ ತುಂಬಾ ಒಳ್ಳೆ ಎಕ್ಸಸೈಸು. ನೀವು ಕುಕ್ಕರ್ಗಾಲಲ್ಲಿ ಕೂರ್ತಿದ್ದೀರಿ ಅಂತ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಈಗ ನಾವ್ ಹಿಂಗ್ ಕೂತ್ವಿ, ಸೊ ನಾವ್ ಹಿಂಗ್ ಕೂರ್ತಿದೀವಿ ಅಂತಂದ್ರೆ ಎಷ್ಟು ಮಸಲ್ಸ್ ಆಕ್ಟಿವೇಟ್ ಆಗುತ್ತೆ, ಎಷ್ಟು ಮಸಲ್ಸ್ ರಿಲ್ಯಾಕ್ಸ್ ಆಗುತ್ತೆ.
ಹಾಂ
ನೀವು ವಾಪಸ್ ಎದ್ರಿ ಸ್ಟ್ರೈಟ್ ಆಗಿ, ಸೊ ನಿಮ್ದು ಎಷ್ಟು ಮಸಲ್ಸ್ ಆಕ್ಟಿವೇಟ್ ಆಯ್ತು, ಎಲ್ಲಿಂದ ಎಲ್ಲಿ ತನಕ ಆಯ್ತು, ಕುತ್ತಿಗೆಯಿಂದ ಕಾಲು ತುದಿವರೆಗೂ ಎಲ್ಲ ಮಸಲ್ ಆಕ್ಟಿವೇಟ್ ಆಗುತ್ತೆ. ಅದೇ ನೀವು ಹಿಂಗ್ ಕುತ್ಕೊಂಡು ಟಾಯ್ಲೆಟ್ ಹೋಗ್ತಿದ್ದೀರಾ ಅನ್ಕೊಳ್ಳಿ, ಹಿಂಗ್ ಕುತ್ಕೊಂಡ್ರೆ ಫಸ್ಟ್ ಟಾಯ್ಲೆಟ್ ಬರಲ್ಲ, ನೀವು ಮತ್ತೆ ತಿಣಕ್ಬೇಕಲ್ಲಿ.
ಹೌದು,
ನೀವು ಸ್ಟ್ರೆಸ್ ಆಗ್ತೀರಿ ಹೊಟ್ಟೆ ಮೇಲೆ.
ಕರೆಕ್ಟ್.
ಎಷ್ಟೋ ಜನಕ್ಕೆ ಕುಕ್ಕರ್ಗಾಲಲ್ಲಿ ಕುತ್ಕೊಳ್ಳಕ್ಕೆ ಆಗ್ತಿಲ್ಲ.
ಹ್ಮ್ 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 ಈ ಲಕ್ಷಣ ಅಂತಿದ್ರೆ ಏನೀಗ?
ಫಸ್ಟ್ ಲಕ್ಷಣನೇ constipation ಸರ್.
ಹ್ಮ್ ಓಕೆ.
ಎರಡನೇದು ಬ್ಯಾಡ್ ಬ್ರೀತ್, ಬಾಯಿಂದ ಕೆಟ್ಟ ವಾಸನೆ ಬರುತ್ತೆ. ಹಲ್ಲು ಉಜ್ಜಿದ್ರೆ ಕೆಟ್ಟ ವಾಸನೆ ಬರುತ್ತೆ ಅನ್ನೋದು ಭ್ರಮೆ, ವಾಸನೆ ಬರೋದು ಒಳಗಡೆಯಿಂದ.
ಓಕೆ.
ಆಮೇಲೆ ಊಟ ತಿನ್ಬೇಕಾದ್ರೆ ರೆಗ್ರೆಷನ್, ಊಟ ತಿಂತಿದ್ದೀರಿ ಅಂತಂದ್ರೆ ತಿಂದಾದ ತಕ್ಷಣ ಎದೆ ಉರಿ ಬರುತ್ತೆ, ಆ ತಿಂದಿರೋದೇ ಉಳಿತೆ ಉಳಿತೆ ತರ ಬರ್ತಿರುತ್ತೆ, ಹಾ, ಅವೆಲ್ಲ ನಿಮಗೆ ಸರಿ ಇಲ್ಲ, ರಿಫ್ಲೆಕ್ಸ್ ಸರಿ ಇಲ್ಲ ಅಂತ ಒಳಗಡೆ.
ಬರ್ತಾ ಇರುತ್ತೆ.
ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಅಂತ ಒಂದ್ ಕಾಯಿಲೆ ಇದೆ. ಅಂದ್ರೆ ಏನು, ನಿಮ್ಮ ಬೌಲ್ ಇರಿಟೇಟ್ ಆಗ್ತಾ ಇದೆ ಅಂತ, ಅದ್ರದ್ದು ಸಿಂಪ್ಟಮ್ಸ್ ತೋರಿಸ್ತಾ ಇದೆ ಅಂತ. ಏನ್ ಹಾಕಿದ್ರು ವಾಮಿಟಿಂಗ್ ಆಗುತ್ತೆ, ಇಲ್ಲ ಲೂಸ್ ಮೋಷನ್ ಆಗುತ್ತೆ. ಈಟಿಂಗ್ ಕ್ಲೀನ್ ಒಂದು. ಸೊ ಇದನ್ನ ತಡೆಗಟ್ಟಬೇಕು ಅಥವಾ ನಿಮಗೆ ಏನಕ್ಕೆ ಇವೆಲ್ಲ ಪ್ರಾಬ್ಲಮ್ ಇದೆ ಅಂತಂದ್ರೆ ಒಂದು ಟೆಸ್ಟ್ ಇದೆ, ಫುಡ್ ಇಂಟಾಲರೆನ್ಸ್ ಟೆಸ್ಟ್ ಅಂತ. ಸರಿ ಸುಮಾರು ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಆಗುತ್ತೆ ಟೆಸ್ಟ್, ಬ್ಲಡ್ ಟೆಸ್ಟ್. ಒಂದು ಇನ್ನೂರು ಐಟಮ್ಸ್ ನಿಮಗೆ ಚಾರ್ಟ್ ಕೊಟ್ಬಿಡ್ತಾರೆ, ಯಾವ್ದು ತಿನ್ಬೇಕು ಯಾವ್ದು ತಿನ್ಬಾರ್ದು ಅಂತ. ರೀಸೆಂಟ್ ಆಗಿ ಒಂದು ಎಪಿಸೋಡ್ ಆಯ್ತು, ಒಂದು ಪೇಷಂಟ್ ಬಂದಿದ್ರು, ಅವರು Heggadde Studio ನೋಡ್ಕೊಂಡೇ ಬಂದಿದ್ದು, ಅವರು ಉಡುಪಿಯವರು, Bengaluru ಇಗೆ ಬಂದು ಸೆಟ್ಲ್ ಆಗಿದ್ದಾರೆ. ಮನೇಲಿ ಒಳ್ಳೆ ಊಟ ಸಿಗ್ತಿಲ್ಲ ಅಂತ, ಅಂದ್ರೆ ಊರಲ್ಲಿ ಸಿಕ್ತಿರ್ತಕ್ಕಂತ ಒಳ್ಳೆ ಅನ್ನ ಸಾರು, ಒಳ್ಳೆ ಗಂಜಿ ಪಲ್ಯ ಸಿಕ್ತಿಲ್ಲ ಅಂತ ಇಲ್ಲಿ ಹೋಟ್ಲಲ್ಲಿ ಸಿಕ್ ಸಿಕ್ಕಿ ತಿನ್ನೋದು. ಚಿಕನ್ ಅಂದ್ರೆ ಚಿಕನ್, ಆಮ್ಲೆಟ್ ಅಂದ್ರೆ ಆಮ್ಲೆಟ್. ಬ್ಲೀಡಿಂಗ್ ಶುರು ಆಯ್ತು, ಪ್ರಾಬ್ಲಮ್ ಶುರು ಆಯ್ತು ಇಂಟೆಸ್ಟೈನ್ದು. ಸರಿ ಸುಮಾರು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ನಾಲ್ಕರಿಂದ ನಾಲ್ಕೂವರೆ ಲಕ್ಷ ದುಡ್ಡು ಖರ್ಚು ಮಾಡಿದ್ದಾರೆ. ಇಲ್ಲಿ ಬಂದ್ಮೇಲೆ ಹೇಳ್ದೆ, ಫಸ್ಟ್ ಟೆಸ್ಟ್ ಮಾಡಿಸ್ಕೊಬರ್ರಿ ನೀವು ಅಂತ, ಯಾಕಾಗ್ತಿದೆ ನೋಡೋಣ ಅಂತ. ಅವರು Bengaluru ಇಗೆ ಬಂದ್ಮೇಲೆ ಲೈಫ್ ಸ್ಟೈಲ್ ಮಾಡ್ಕೊಂಡಿದ್ರಲ್ಲ, ಅವಷ್ಟು ಫುಡ್ ಅಲರ್ಜಿ ಅವ್ರಿಗೆ.
ಓಕೆ ಓಕೆ.
ವಾಪಸ್ ಅವ್ರಿಗೆ ಏನ್ ಡಯಟ್ ಕೊಟ್ಟಿದ್ದು, ಅದೇ ರೆಡ್ ರೈಸ್ ತಿನ್ನಿ, ಇಂತಿಂತ ಪಲ್ಯಗಳು ಬಿಡಿ, ಇಂತಿಂತ ಊಟಗಳು ಮಾಡ್ತಾ ಹೋಗಿ ಅಂತ. Is hundred percent cured. ನಾವು ನಾನು ಬೇಕಾದ್ರೆ ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಒಂದ್ಸರಿ ಮಾತಾಡಿ, you will feel good.
Okay, Yes yes.
So ಹಂಗೆ ಅಲ್ಲೇನು ರಾಕೆಟ್ ಸೈನ್ಸ್ ಇದೆ ಅದರಲ್ಲಿ? ಇಲ್ಲ. ನನ್ನ ದೇಹದ ಒಳಗಡೆ ಆಗ್ತಾ ಇರೋದು, ನನ್ನ ದೇಹ ಇರಿಟೇಷನ್ ಕೊಡ್ತಾ ಇದೆ, ಅದು ಸರಿ ಆಗ್ತಾ ಇಲ್ಲ, ಯಾವ್ದು ಅಂತ ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಾವು ನಮ್ಮ ರೂಟ್ಸ್ ಇಂದ ಬಿಟ್ಬಿಟ್ಟಿದೀವಿ.
ಹೌದು.
ಈಗ ನಮ್ ಕಡೆ ಹೆಂಗೆ ಅಂದ್ರೆ ಸರ್, ಹೋಳಿಗೆ ಮಾಡ್ತಾರೆ ಅಂದ್ರೆ ಶಿಕರಣೆ ಹಾಕ್ತಾರೆ, ಇಲ್ಲ ತುಪ್ಪ ಹಾಕ್ತಾರೆ, ಇಲ್ಲ ಅಂತಂದ್ರೆ ಕಾಯಲ್ಲಿ ಹಾಕ್ತಾರೆ. Bengaluru ಲ್ಲಿ ಹೋಳಿಗೆ ನಂಗೆ ನಾಯಿಗೆ ಬಿಸಾಕ್ದಂಗೆ ಬಿಸಾಕ್ತಾರೆ, ಅದಕ್ಕೆ ಏನು ಕ್ಲಾರಿಟಿನೇ ಇಲ್ಲ. ತುಪ್ಪ ಹಾಕ್ಬೇಕು ಕಾಯಲ್ಲಿ ಹಾಕ್ಬೇಕು ಅನ್ನೋದೇ ಇಲ್ಲ. ನೀವು ಅಷ್ಟು ಪ್ರೋಟೀನ್ಸ್ ಕೊಡ್ತಿದ್ದೀರಿ, ಅಷ್ಟು ಮೈದಾ ತಿನ್ನಿಸ್ತಾ ಇದೀರಿ ಅಂದ್ರೆ ಅದನ್ನ ಹೊರಗಡೆ ಕಳ್ಸಕ್ ನೀವು ಫೈಬರ್ಸ್ ಕೊಡ್ಬೇಕು ತಾನೆ.
ಹೌದು ಹೌದು.
So food is an major thing. ನೀವು ಊಟನ ಸರಿ ಮಾಡ್ಕೊಂಡಿಲ್ಲ ಅಂದ್ರೆ, ನಾನು ತಿನ್ನ ತಿಂತೀನಿ, ಜೊತೆಗೆ ಮಾತ್ರೆನೂ ತಿಂತೀನಿ, ನನ್ನ ಹೊಟ್ಟೆ ಸರಿಯಾಗಿ ಬಿಡುತ್ತೆ ಅಂದ್ರೆ ಅದು ಭ್ರಮೆ. ಅದು.
S S S.
Liver clean ಮಾಡ್ಕೋಬೇಕು, ಕರಳು ಕ್ಲೀನ್ ಆಗಿರ್ಬೇಕು. ಅವಾಗ ಅವಾಗ ನಿಮಗೆ ಪಂಚಕರ್ಮ ಟ್ರೀಟ್ಮೆಂಟ್ಸ್ ಗಳಿದಾವೆ, ನಿಮ್ ನಿಮ್ ಊರುಗಳಲ್ಲೇ ಆಯುರ್ವೇದಿಕ್ ಆಸ್ಪತ್ರೆಗಳಿರುತ್ತೆ, ನ್ಯಾಚುರೋಪತಿ ಹಾಸ್ಪಿಟಲ್ಗಳಿರುತ್ತೆ. ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳಿ. ಅದು ಬಿಟ್ಟು ಬೇರೆ ಜ್ಯೂಸ್ಗಳಿದಾವೆ ನಿಮಗೆ, ಚಕೋತ ಜ್ಯೂಸ್ ಇದೆ, ಸಿ ಬಕ್ತಾನ್ ಜ್ಯೂಸ್ ಇದೆ, ಆ ಶುಂಠಿದು ಕೆಲವರು ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಇನ್ ಕೆಲವರು ಪಾಲಕ್ ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ, ಸಿಟ್ರಿಕ್ ಆಸಿಡ್, ಮೂಸಂಬಿ, ಆರೆಂಜ್ ಜ್ಯೂಸ್ಗಳಿದಾವೆ.
ಹೌದು ಹ್ಮ್ ಹ್ಮ್
ಜ್ಯೂಸ್ಗಳಂತಂದ್ರೆ ಸಕ್ಕರೆ ಹಾಕಿ ಮಾಡಿರೋದು ಜ್ಯೂಸ್ ಅಲ್ಲ, ನ್ಯಾಚುರಲ್ ಆಗಿ. ಈಗ ನೀವು ಚಕೋತ ಹಣ್ಣು ತಿಂದ್ರೆ ಆ ಜ್ಯೂಸು ಒಳಗಡೆ ಹೋಗುತ್ತೆ ತಾನೆ, ಅದು ಕೆಲಸ ಅದು ಮಾಡುತ್ತೆ.
ಹೌದು ಹೌದು.
ಈ ತರ ಸುಮಾರು ಥಿಂಗ್ಸ್ಗಳಿದಾವೆ, ಮನೆ ಮದ್ದುಗಳೇ ಸುಮಾರು ಇದಾವೆ. ಕೋಕಂ, ಪುನರ್ಪುಳಿ, ಹುಣಸೆ ಅವೆಲ್ಲ ಮಾಡ್ಬೋದು ಸುಮಾರು.
ಹ್ಮ್ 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 ಎಸ್ ಇಷ್ಟೆಲ್ಲ ಮಾಡಬೇಕು. ನೋಡಿ, ಒಂದು ಸಬ್ಜೆಕ್ಟ್ ಇಟ್ಕೊಂಡ್ರೆ ಅದು ಎಷ್ಟು ವಿಚಾರಗಳಿದೆ, ಅದೆಷ್ಟು ಎಲಾಬ್ರೇಟ್ ಆಗಿ ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬಹುಶಃ ಈ ಕಾರ್ಯಕ್ರಮವನ್ನ ನೋಡಿದವರಿಗೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಯಾವ ಲಾಸು ಇಲ್ಲ.
ಹೌದು.
ಸೊ ಎಷ್ಟೊಂದು ವಿಚಾರಗಳನ್ನ ನೀವು ತಿಳ್ಕೊಬಹುದು.
ಹ್ಮ್
ನನಗೆ ಮುಂದೆ ಸಮಯ ಸಿಕ್ಕರೆ ಸರ್, ಈ ಹಣ್ಣುಗಳ ಬಗ್ಗೆ, ಗಿಡಗಳ ಬಗ್ಗೆ ನಾನು ಆಲ್ರೆಡಿ ಒಂದು ಮೋರ್ ದೆನ್ ಫಿಫ್ಟಿ ಪ್ಲಸ್ ಗಿಡಗಳನ್ನ ತೋರಿಸಿದ್ದೀನಿ.
ಹಾ ಹಾ ತೋರಿಸಿದ್ದೀರಿ. ಹೌದು,
ನಾನು ಬೇರೆ ಬೇರೆ ಕಾಡುಗಳಿಗೆ ಹೋಗಿ ಗಿಡಗಳನ್ನ ಮಾಡಿದವ್ರ ಹತ್ರ ಹೋಗಿ ರೀಲ್ಸ್ಗಳೆಲ್ಲ ತೋರಿಸಿದ್ದೀನಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವ್ರು ಫಾಲೋ ಮಾಡಿದ್ರೆ ಅದು ಅದ್ರ ಬಗ್ಗೆನೂ ಮಾಹಿತಿ ಬರುತ್ತೆ.
ಬರುತ್ತೆ.
ಸೊ ಮುಂದೆ ಯಾವತ್ತಾದ್ರೂ ನಿಮ್ಮಿಂದ ಸಮಯ ಸಿಕ್ಕರೆ ಆ ಒಂದೊಂದು ಗಿಡಗಳ ಬಗ್ಗೆನೂ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಡೋಣ.
ಹಾ ಡೀಟೇಲ್ ಮಾಡ್ಬೋದು.
ಸೊ ಅದಕ್ಕೋಸ್ಕರ ಒಂದಿನ ಬೇಕಾದ್ರೆ.
ಕಿಡ್ನಿ ಪೇಷಂಟ್ಸ್ಗೆ ಬೇಕಾದ ಕಷಾಯಗಳದ್ದು ಒಂದು ವಿಡಿಯೋಸ್ ವಿಡಿಯೋ ಮಾಡ್ಬೋದು.
ಹೌದಾ?
ಹಾ
ಓಕೆ, ಮುಂದಿನ ಎಪಿಸೋಡ್ಗಳಲ್ಲಿ ಅದನ್ನು ಕೂಡ ಬಿತ್ತರ ಮಾಡೋಣ.
ಪ್ಲಾನ್ ಮಾಡ್ಬೋದು.
ಸೊ ಇದು ಈ ಹೊತ್ತಿನ ವಿಶೇಷ. ಸೊ ನಮ್ಮ ವಾಹಿನಿಯನ್ನ ನೋಡ್ತಾ ಇರಿ, ನಿಮ್ಗೆ ಬೇಕಾಗಿರುವಂತ ಮಾಹಿತಿಯನ್ನು ನಾವು ಪ್ರತಿದಿನ ತಲುಪಿಸ್ತೀವಿ. ಸ್ಟೇಡಿಯಂ Heggadde Studio.